ಸೊಸೆಯನ್ನು ಪ್ರೀತಿಸುವ ಎಲ್ಲ ಅತ್ತೆಯರಿಗೆ ಇದು ಸಮರ್ಪಣೆ. ಸೊಸೆ ಕಳುಹಿಸಿದ್ದ ಪತ್ರ ಓದಿ ಪಾಪ ಅತ್ತೆ ಆಸ್ಪತ್ರೆ ಪಾಲಾದ್ಲು. ತೀರ್ಥರೂಪು ಸಮಾನರಾದ ಪ್ರೀತಿಯ ಅತ್ತೆಯವರ ಪಾದಕಮಲಗಳಿಗೆ ಪಾಪಾದ ಮಸ್ತಕ ನಮಸ್ಕಾರಗಳು. ನಾವು ಕ್ಷೇಮವಾಗಿದ್ದೇವೆ, ನೀವು ಕ್ಷೇಮ ಎಂದು ತಿಳಿಯುತ್ತಾ ಬರೆಯುತ್ತಿರುವ ಪತ್ರ. ನಾವು ಸಂಸಾರ ಮಾಡಲು ಬರುತ್ತಿದ್ದಾಗ ನನಗೆ ಹೇಳಿದ ಎಲ್ಲವನ್ನೂ ಚಾಚು ತಪ್ಪದೆ ಪಾಲಿಸುತ್ತಿದ್ದೇನೆ. ಹೊಸ ಸಂಸಾರ ಹಾಲು ಉಕ್ಕಿದಂತೆ ಉಕ್ಕಿ ಹರಿಯಬೇಕು ಎಂದಿದ್ದೀರಿ. ಹಾಗೆಯೇ ದಿನಕ್ಕೆ ಎರಡು ಲೀಟರ್ ಹಾಲು ಉಕ್ಕಿಸುತ್ತಿದ್ದೇನೆ. ಉಕ್ಕಿ ಹರಿದ ಮೇಲೆ ಉಳಿದ ಹಾಲಿನಲ್ಲಿ ಟೀ ಮಾಡಿಕೊಂಡು ಕುಡಿಯುತ್ತಿದ್ದೇವೆ. ಆದರೆ ಎರಡು ತಿಂಗಳಿಗೆ ಸ್ಟವ್ ಕಮರಿ ಕಪ್ಪು ವಾಸನೆ ಹೊಡೆಯುತ್ತಿರುವ ಕಾರಣ ಹೊಸ ಸ್ಟವ್ ಖರೀದಿಸಿದ್ದೇವೆ. ಸ್ವಲ್ಪ ಅದು ಇದು ಕೆಲಸ ಕಲ್ತ್ಕೋ ಎಂಬ ನಿಮ್ಮ ಮಾತಿನ ಮೇಲಿನ ಗೌರವದಿಂದ ನಿತ್ಯ ಐದು ಗಂಟೆಗಳು ಎ ಆರ್ ರೆಹಮಾನ್ ಹಾಡುಗಳನ್ನು ಕೇಳುತ್ತಾ ಪ್ರಾಕ್ಟೀಸ್ ಮಾಡುತ್ತಿದ್ದೇನೆ. ಹಾಡು ಕಲಿಯುವುದು ಪೂರ್ಣವಾದ ಕೂಡಲೇ ಕೆಲಸ ಮಾಡುವುದನ್ನು ಪ್ರಾರಂಭಿಸುತ್ತೇನೆ. ನಿಮ್ಮ ಮಗನ ಆರೋಗ್ಯದ ಬಗ್ಗೆ ಎಚ್ಚರ ವಹಿಸು ಎಂದು ಹೇಳಿದ್ದೀರಿ ಅಲ್ಲವೇ ಅತ್ತೆ? ಹಾಗಾಗಿ ಅವರ ಆರೋಗ್ಯದ ದೃಷ್ಟಿಯಿಂದ ನಿತ್ಯ ಒಂದು ಸಲ ಮಾತ್ರ ಊಟ ಇಡುತ್ತಿದ್ದೇನೆ. ಗಂಡನಿಗೆ ಕಷ್ಟ ಕೊಡಬಾರದು ಎಂಬ ನಿಮ್ಮ ಮಾತು ನೆನಪಾಗಿ ಬೆಳಿಗ್ಗೆ ಮಾತ್ರ ಅಡಿಗೆ ಮಾಡಿಸುತ್ತಿದ್ದೇನೆ. ಅಕ್ಕಪಕ್ಕದವರ ಬಳಿ ಎಚ್ಚರ ಎಂದು ಹೇಳಿದ್ದೀರಿ ಅಲ್ಲವೇ ಅತ್ತೆ? ಹಾಗಾಗಿ ನಿನ್ನೆ ಎದುರು ಮನೆಯಾಕೆ ಮಾತನಾಡಲು ಬಂದಾಗ ಮುಖಕ್ಕೆ ಹೊಡೆದಂತೆ ಬಾಗಿಲು ಹಾಕಿದೆ. ಆಕೆಯ ಮುಖ ನೀವು ಮಾಡಿದ ಚಪಾತಿಯಂತೆ ಸುಟ್ಟು ಕರಕಲಾಗಿದೆ. ಉಳಿತಾಯ ಮಾಡು ಎಂಬ ನಿಮ್ಮ ಮಾತಿನಿಂದ ವಾರಕ್ಕೆ ಒಂದು ಡ್ರೆಸ್ ಮಾತ್ರ ಕೊಳ್ಳುತ್ತಿದ್ದೇನೆ. ಅದೇ ರೀತಿ ಎರಡು ಸಿನಿಮಾಗಳನ್ನು ಮಾತ್ರ ನೋಡುತ್ತಿದ್ದೇವೆ. ಈ ತಿಂಗಳಲ್ಲಿ ಉಳಿತಾಯ ಮಾಡಿದ ಹಣದಿಂದ ನಿಮ್ಮ ಮಗನಿಗೆ ಹೊಸ ಕರ್ಚೀಫ್ ಕೊಡಿಸಿದ್ದೇನೆ. ಪತಿಯೇ ಪ್ರತ್ಯಕ್ಷ ದೇವರು ಎಂದು ಹೇಳಿದ್ದೀರಲ್ಲವೇ? ಹಾಗಾಗಿಯೇ ನಿನ್ನೆ ವೈಕುಂಠ ಏಕಾದಶಿಯಂದು ಪೂಜೆ ಮಾಡಿ ನಿಮ್ಮ ಮಗನ ಮುಖಕ್ಕೆ ಮಂಗಳಾರತಿ ಎತ್ತಿ ಅವರ ಕಾಲುಗಳ ಮೇಲೆ ತೆಂಗಿನಕಾಯಿ ಹೊಡೆದೆ. ಪಾಪ ಕಾಲಿನ ಬೆರಳು ಜಜ್ಜಿ ಹೋಗಿ ರಕ್ತ ಬಂತು. ಕಟ್ಟನ್ನು ಕಟ್ಟಿದ್ದೇನೆ. ಶೀಘ್ರದಲ್ಲೇ ಗುಣಮುಖನಾಗುತ್ತಾನೆ ಬಿಡಿ. ನೀವು ಇನ್ನು ನನಗೆ ಏನಾದರೂ ಸಲಹೆಯನ್ನು ನೀಡಬೇಕಾದರೆ ವಿವರವಾಗಿ ಪತ್ರ ಬರೆಯಿರಿ. ಇಂತಿ ನಿಮ್ಮ ಪ್ರೀತಿಯ ಕುಮಾರನ ಪಾದದಾಸಿ, ನಿಮ್ಮ ಸೊಸೆ.
ಇಂತಹ ಮತ್ತಷ್ಟು ಸಣ್ಣ ನಗೆಹನಿಗಳು ಬೇಕಾದರೆ ಕಮೆಂಟ್ ಮಾಡಿ. ಮತ್ತಷ್ಟು ನಗೆಹನಿಗಳು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುತ್ತೆ. ಧನ್ಯವಾದಗಳು.